ಮೂರು ತಲೆ ಇರ್ತವೆ ಸರ್. ಇವನ ಹೆಸರಲ್ಲಿ ಊಟ ಮಾಡೋರು ಮೂರು ಜನ ವಾಚರ್ಸ್ ಇಟ್ಟಿರ್ತಾರೆ ಸರ್.
ಹ್ಮ್.
ನಮಗೆ 20 ಜನ, ಈಗ ನಾನು ಹೇಳಿದ್ನಲ್ಲ, ತಮ್ಮ ಹತ್ರ ಹೇಳಿದ್ನಲ್ಲ ಸರ್, ಈಗ ನನ್ನ ಹತ್ರ 12 ಪ್ಲಾಂಟೇಶನ್ ಇದ್ದಾವಮ್ಮ ಒಂದೊಂದು ರೇಂಜಲ್ಲಿ. 20 ಜನ ಪೇಮೆಂಟ್ ಮಾಡಬೇಕು. ರೇಂಜರ್ ಯಾರಿಗಂತ ಮಾಡಬೇಕು? ಅದು ತಲೆನೋವಾಗಿರೋದು. ಈಗ ಒಬ್ಬನ ಸಂಬಳದಲ್ಲಿ ಮೂರು ಜನ ಹಂಚ್ಕೊತಾ ಇದ್ದಾರ. ಇವರೆಲ್ಲ PCP ಅಂತಾನೆ ನೋಟ್ ಮಾಡಿರೋ ಸರ್ ನಾವು. ಆ ಥರ ಆಗಿ ಒರಿಜಿನಲ್ PCPs 10 ಜನ ಇದ್ರೆ ಆ ಸಂಬಳ ಶೇರ್ ಆಗೋದು 30 ಜನ ಶೇರ್ ಆಗ್ತಾ ಇದೆ ಸರ್. ಈ PCP ಅವರ ಅವಸ್ಥೆ ಅದು ಸರ್. ನನ್ನಲ್ಲೇ ಒಂದು ಲೇಬರ್ ಕೋರ್ಟ್ಗೆ ಹಾಕಿದ್ರು ಸರ್ ನಾಲ್ಕು ಜನ. ನಾನು ಒಂದೇ ಮಾತಂದಿದ್ದೆ, ನಿಮಗೆ ಎಲ್ಲಿ ಯಾವ ಹೆಡ್ಡಲ್ಲಿ ನಿಮಗೆ ಡ್ರಾ ಆಗ್ತಾ ಇದೆ ಹೇಳ್ಬಿಡಿ, ನಿಮ್ಮನ್ನು ನಾನು ಫಾರ್ವರ್ಡ್ ಮಾಡ್ತೀನಿ ಅಂತ. ಪಾಪ ಅವ್ರು ಯಾವ ಹೆಡ್ಡಲ್ಲೂ ಇಲ್ಲ, 30 ವರ್ಷದಿಂದ ಕೆಲಸ ಮಾಡ್ತಾರೆ ಮೇಡಮ್.
CCF office ಗೊತ್ತಿಲ್ಲ ಇವ್ರಿಗೆ.
ನೋಡಮ್ಮ.
ಇಲ್ಲಿ ಅಷ್ಟು ಅಮಾಯಕರು ಸರ್.
ಇಲ್ಲ. ಅದು ಯಾರಮ್ಮ, ಅವರಲ್ಲೇ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ರು, ನಿದರ್ಶನಗಳಿದ್ದಾವೆ ಡೈಲಿ ವೇಜಲ್ಲಿ.
ಎಲ್ಲಿ ಸರ್? ಮತ್ತೆ ಪಾಪ.
ಏನ CCF office ಇಲ್ಲ ಅಂತ ಹೇಳೋದು ಬೇಡ.
ಹಾಂ. ಅಲ್ಲ, ಬೆಳಿಗ್ಗೆ ಎಲ್ಲ ಪರಸಾಡ್ಸಿದ್ರು ನಂಗೆ ಈ ಆಫೀಸಿಗೆ ಕರ್ಕೊಬರ್ದಲೆ.
ನೋಡಮ್ಮ ನೋಡಮ್ಮ, ನೀವು ಒಳನರಸೀಪುರದವರು, ಈ ಕಡೆ ನಾವು ಕೆಲಸ ಮಾಡಿದ್ವಿ.
ಸರ್, ತಮ್ಮ ಹೆಸರು?
ನಾನು ಚಂದ್ರಣ್ಣ ಅಂತ.
ಹಾಂ.
ಅರ್ಥ ಆಯ್ತಾ? ಎಲ್ಲ ಕಡೆನೂ ಎಲ್ರಿಗೂ ಗೊತ್ತಿದೆ, ಚೂಟಿದ್ರೆ ಎಲ್ಲರೂ ಹಾ ಅಂತೀವಿ.
ಅಲ್ಲ, ನನ್ನ ಹೆಸರು ಒಳ ನರಸೀಪುರ ಅಂದ್ರೆ ಹೇಗೆ ಗೊತ್ತು ಅಂತ.
ಏನ ಈಗ ಹೇಳಿದಿಲ್ಲ, ಒಳನರಸೀಪುರದಲ್ಲಿ ಟೈಪಿಂಗ್ ಮಾಡಿ ಕಂಪ್ಯೂಟರ್ 10 ರೂಪಾಯಿ ಗಳಿಸೋದು ಇದಕ್ಕೆ ಹಾಕ್ತಾ ಇದ್ದೀನಿ ಅಂತ ನಾ ಕೇಳಿಸ್ಕೊಂಡಿದ್ದೀನಮ್ಮ.
ಹಾಂ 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 ಹಾಂ. ಹಾಕ್ತೀನಿ ಹಾಕ್ತೀನಿ ಸರ್. ಸರ್, ನಾನು ನಿಮ್ಮ ವಿಷಯಕ್ಕೆ ಬರ್ತೀನಿ. ಈಗ 20 ಜನ ಪ್ಲಾಂಟೇಶನ್ ಅಲ್ಲಿ ಒಬ್ಬರಿಗೆ ಮಾಡಿದ್ರೆ 10 ಜನದ ಇದ್ದಿದೆ, 20 ಜನ ಊಟ ಮಾಡ್ತಾವ್ರೆ ಅಂತ.
ಇದಕ್ಕೇನು ಯಾವ ರೀತಿ ಮಾಡ್ಬೇಕು ಹೇಳಿ?
ಒಂದು ಈಗ ಎಕ್ಸಾಂಪಲ್, ಒಂದು ಮದುವೆ ಮಾಡ್ತೀವಿ ಅಂದ್ರೆ 1000 ಜನಕ್ಕೆ ಊಟ ಮಾಡ್ತೀವಿ. ಊಟ ಅಂತ ಅಂದಾಗ ಅದು ಏನು, ಜಸ್ಟ್ ಒಂದು 1200 ಜನ ಊಟ ಮಾಡ್ತಾರೆ, ಅದು ಊಟ.
ಸುಮ್ಮ ಅದು ಎಕ್ಸಾಂಪಲ್ ಬರಲ್ಲ ಇಲ್ಲಿ.
ಅದು ಬೇಡವಾ ಸರ್?
ಅದು ಎಕ್ಸಾಂಪಲ್ ಇಲ್ಲಿ ಬರಲ್ಲ, ಅರ್ಥ ಮಾಡ್ಕೊಳ್ಳಿ.
ಸರಿ. ಸರಿ ಸರ್, ಅರ್ಥ ಮಾಡ್ಕೋತೀನಿ.
ಯಾಕೆಂತಂದ್ರೆ ಎಲ್ಲರೂ ಬಡವರೇ ಇಲ್ಲಿ PCP ಅವರು ಇರೋದು.
ಸರಿ ಸರ್, 20 ಈಗ ಸರ್ 20 ಜನ ಈಗ ನೀವು ಹೇಳಿದ್ರಿ ಒಬ್ಬನ ಹೆಸರಲ್ಲಿ ಮಾಡ್ತಿದ್ದಾರೆ ಅಂದ್ರೆ, ಈಗ ನಾವೇನಾದ್ರು ಸಂಘಟನೆ ಮುಖಾಂತರ ಹೋರಾಟ ಮಾಡಿ ಯಾವ್ದಾದ್ರು ಒಂದು ಸರ್ಕ್ಯುಲರ್ ಮಾಡಿಸಿದ್ರೆ ಒಬ್ಬನಿಗೆ ಸರ್ಕಾರಿ ಆದೇಶ, ಇನ್ನು ಮಿಕ್ಕಿದವ್ರು ಮನೆಗೆ ಹೋಗೋದು ಅಂತಲ್ಲ.
ಏನೋ ಎಕ್ಸಾಕ್ಟ್ಲಿ ಆ ಸ್ಥಿತಿ ತರ್ತಾ ಇದ್ದೀರಿ ಅಂತ ನಾ ಹೇಳ್ತಾ ಇರೋದು.
ಬೇಡ, ಅದನ್ನ ತಗೋಬೇಡಿ ಅಂತ ನಾನು ನಿಲ್ಸಕ್ ಬಂದಿರೋದು ಸರ್ ಅದನ್ನ.
ಈಗ ಅಮ್ಮ ಒಂದ್ ಹೇಳ್ತೀನಿ, ನೀ ಹೇಳ್ತಾ ಇದೆಯಲ್ಲ, ಎಷ್ಟ್ ಜನ ಕೈ ಎತ್ತಿರಪ್ಪ ಮನೆಗೆ ಹೋಗಕ್ಕೆ?
ಹಾ.
ಈಗ 10 ಪ್ಲಾಂಟೇಶನ್ಸ್ ಇದಾವೆ, ನಿಮ್ಗೆ ಅಷ್ಟು ಜನಕ್ಕೂ ಶೇರ್ ಮಾಡಿ ಕೊಡಕ್ಕೆ ಕೊಡ್ತಾ ಇದ್ದಾರೆ ರೇಂಜರ್ಗಳು. ಎಷ್ಟು ಜನ ಮನೆಗೆ ಹೋಗ್ತೀರಿ, ಎಷ್ಟು ಜನ ಕಾಯಕ್ಕೆ ಇರ್ತೀರಿ? ಕಾಯಕ್ಕೆ ಅಂದ ತಕ್ಷಣ ಎಲ್ಲ ಇರ್ತೀರಿ, ನಾನು ಇರ್ತೀನಿ ಸರ್, ನಾನು ಇರ್ತೀನಿ ಅಂತ. ಇನ್ಫ್ಲೂಯೆನ್ಸ್ ಮಾ ನನಗೆ ಎಲ್ಲ ಸರ್ MLAಗಳು ಫೋನ್ ಮಾಡ್ತಾರೆ ಸರ್, ಎಲ್ಲರೂ ಫೋನ್ ಮಾಡ್ತಾರೆ ಸರ್, ಏನಾದರೂ ಮಾಡಿ ಪಾಪ ಅವ್ರ ಹೊಟ್ಟೆಗೆ ಗಂಜಿ ಕೊಡ್ರಪ್ಪ ಅಂತ.
ಹಾಂ,
ನಾವು we are doing it sir that.
ತಗೊಳ್ರಿ, ಎಲ್ಲರೂ ಮ್ಯಾನೇಜ್ ಮಾಡ್ರಿ.
ಈ ಪ್ಲಾಂಟೇಶನ್ ಹೊಸವಿಲ್ಲ ಸರ್ ಈಗ.
Madam, ನೀವು ಹೇಳೋದು ಕಾಯ್ದೆ ರೂಲ್ಸ್ ಹೇಳೋದಕ್ಕೆ ತುಂಬ ಚಂದ ಏನೋ, ಅದು ರೂಲ್ಸ್ ಪ್ರಕಾರ ಹೋಗಕ್ಕೆ ತುಂಬಾ ಕಷ್ಟ ಸರ್.
ಇಲ್ಲ ಸರ್, ಇಲ್ಲ ಇಲ್ಲ, ನಾನು ಇದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ ಸರ್. ನೀವು ಯಾರು ಕೈ ಎತ್ತುತ್ತೀರಿ ಅಂತಂದ್ರೆ ಸೀನಿಯರ್ಗಳು ಇಟ್ಕೊಳ್ಳಿ ಸರ್, ಜೂನಿಯರ್ಗಳು ತೆಗೆದುಹಾಕಿ. ಈಗ ಯಾಕೆ ಹೋಗಲ್ಲ?
ಹ್ಮ್.
ಯಾಕ್ರಪ್ಪ ಜೂನಿಯರ್ ಹೋಗೋದಿಲ್ವೇನ್ರಪ್ಪ? ನಿಮ್ಗೆ ಯಂಗ್ಸ್ಟರ್ ಇದ್ದೀರಿ ನೋಡಿ, ನಾನು ಹೇಳ್ತಾ ಇದ್ದೀನಿ.
ಹೌದಾ?
ಇಲ್ಲಿ ಬಂದು ನಾವು ನಮ್ಮ ಬರ್ಡನ್ ಹಾಳು ಮಾಡ್ಕೊಂಡಿದ್ದೀನಿ. ಇವತ್ತು ಅನ್ಮ್ಯಾರಿಡ್ ಆಗಿ ಉಳಿದಿದ್ದೀನಿ. ಈ ಅಣ್ಣ ನೋಡಿ, 86ನೇ ಇಸ್ವಿ ಮನೆಗೆ ಹೋದ್ರೆ ಅವ್ರ ಹೆಂಡತಿ ಮಕ್ಳು ಎಕ್ಕಡ ತಗೊಂಡು ಆಚೆ ಹೊಡಿತಾರೆ ಅವ್ನಿಗೆ. ಏ ಹೋಗಲ್ಲ, ನೀನು ದುಡ್ಕೊ ಬಂದಿದ್ದೆ, ನನಗೇನು ಕೊಟ್ಟಿಲ್ಲ ಅಂತಾರೆ. ಅದು ಬೇಕಾ? ನೀವು ಯಂಗ್ಸ್ಟರ್ಗಳು ಆಚೆಗೆ ಹೋಗ್ತೀರಾ? ನಾನು ಹೇಳ್ತೀನಿ ಪ್ರತಿಯೊಬ್ಬರಿಗೂ ನನ್ಗೆ ಆದೇಶ ಕೊಟ್ಬಿಟ್ಟಿದ್ದೀನಿ.
ನಾ ಮಾತಾಡಿದ್ರೆ ಅವರೇ, ಮಾತಾಡೋದು ತುಂಬ ಈಸಿ.
ನನ್ ಇಲ್ಲ ಸರ್.
ಯಂಗ್ಸ್ಟರ್ಸ್ಗೂ ಕಷ್ಟ ಇರ್ತದೆ, ವಯಸ್ಸಾದವ್ರಿಗೂ ಕಷ್ಟ ಇರ್ತದೆ.
ಸರ್, ಒಂದ್ ನಿಮಿಷ ಸರ್, ಈಗ ಸರ್, ಒಂದ್ ನಿಮಿಷ ಸರ್.
ವಯಸ್ಸಾದವ್ರಿಗಾದ್ರೆ 5 ವರ್ಷ ಇರ್ತದೆ, ಯಂಗ್ಸ್ಟರ್ಗಾದ್ರೆ 23 ವರ್ಷ ಇದಿರ್ತದೆ.
ಹಾಗಂತ ಅವ್ರ ಲೈಫ್ ಹಾಳು ಮಾಡೋದಾ ಸರ್?
ನೋಡಮ್ಮ, ಅದಕ್ಕೆ ನಾವು ಆಕ್ಚುಲಿ ಕಾಂಟ್ರಾಕ್ಟ್, ಆಕ್ಚುಲಿ ಏನಿದೆ ಸರ್, ನೀವು ಪ್ಲಾಂಟೇಶನ್ ವೈಸ್ ನೀವು ಕಾಂಟ್ರಾಕ್ಟ್ ಸಿಸ್ಟಮಲ್ಲಿ ತಗೊಬಿಡಿ ಅಂತಂದರೆ ಮೇಡಮ್ ಥರನೇ ಅವ್ರನ್ನೇ ಎಂಗೇಜ್ ಮಾಡ್ತೀವಿ ಸರ್.
ಹಾ ಸರ್, ಇವರೆಲ್ಲ ಕಾಂಟ್ರಾಕ್ಟ್ ಸರ್ ಹಾಗಾದ್ರೆ?
ಒಂದು ಹೇಳ್ತೀನಮ್ಮ, ಕಾಂಟ್ರಾಕ್ಟ್ ಬೇಸಿಸ್ ಅಂತಂದರೆ ಅವ್ರಿಗೆ ESI ಅವೇನೇನು ಇರ್ತಾವಲ್ಲ
ಹಾಂ.
PF ಎಲ್ಲ ಬೇಕು, ಎಲ್ಲ ಬೇಕು,
ಅವೆಲ್ಲ ಸೇರಿಸ್ಬಿಡ್ತಾರ.
ಅದು ಯಾವಾಗ ಬಂತು ಸರ್ ಅರಣ್ಯ ಇಲಾಖೆಯಲ್ಲಿ?
ಸೇರಿಸ್ಬಿಡ್ಬೇಕು.
ಅರಣ್ಯ ಇಲಾಖೆಯಲ್ಲಿ ಮೊದಲಿಂದನೇ ಇದೆ.
ಯಾವಾಗ್ಲಿಂದ?
ಕಿರಮ್ಮ, ಪ್ಲಾಂಟೇಶನ್ಸ್ಗೆ ಉಪಯೋಗಿಸೋದನ್ನ ನಾವು ಅದ್ರಲ್ಲಿ ಫಿಟ್ ಮಾಡಲ್ಲ. ಅದು ಪರ್ಮನೆಂಟ್ ಅಲ್ಲ, ಅದು 3 ವರ್ಷ ಅಂತ.
ಹೋಗ್ತದೆ.
ನೀವು ಆಫೀಸಲ್ಲಿ ಯಾರ ಕ್ಲರ್ಕ್ಗಳು ಈ ಥರ ತಗೊಂಡಿರ್ತೀವಲ್ಲ, ಅವರು ಆ ಕಾಯ್ದೆಯಲ್ಲಿ ಮೊದಲಿಂದನೇ ಇದ್ದಾರೆ, 20 ವರ್ಷದಿಂದನೇ
ಕಂಪ್ಯೂಟರ್ ಆಪ್ರೇಟ್ರು, ಡ್ರೈವರ್ಸು.
ನನಗೆ ಗೊತ್ತು ಸರ್, ಅಕ್ಷರಸ್ಥ ಸಹಾಯಕ ಹುದ್ದೆನಲ್ಲಿ ಇವತ್ತು ಹೇಮಲತಾ ಕೆಲಸ ಮಾಡ್ತಿದ್ರೆ ಸಹನ ಕೆಲಸ ಮಾಡ್ತಾವಳೆ ಅಂತ ದಾಖಲಾತಿ ರೆಡಿ ಆಗ್ತದೆ.
ಮಾಡ್ತಿದ್ದಾರೆ.
ಮತ್ತೊಂದು ಆಫೀಸ್ಗೆ ಹೋಗಿ ಅಲ್ಲಿ ಹೇಮಲತಾ ಕೆಲಸ ಮಾಡ್ತಿದ್ರೆ CK Prashanth Kumar, CK Krishnegowda ಕೆಲಸ ಮಾಡ್ತಿದ್ದೇನೆ ಅಂತ ದಾಖಲಾಗುತ್ತೆ. ನಾನೇ ಇಲ್ಲೇ ಕಲಬುರಗಿನಲ್ಲಿ ವೃತ್ತದಲ್ಲಿ, ನಾನು ಕಲಬುರಗಿ ವೃತ್ತದಲ್ಲಿ ನಾನು ಕೇಳಿದ್ದೀನಿ, ಕಂಪ್ಯೂಟರ್ ಆಪರೇಟರ್ ಒಬ್ಬರಿದ್ದಾರೆ ಅಂತ ಹೇಳ್ತಾರೆ.
ಅಮ್ಮ, ನಾನು ಕಾಂಟ್ರಾಕ್ಟ್ ಬೇಸಿಸ್ ಒಂದ್ ಹೇಳ್ತೀನಿ, ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇವ್ರಿಗೆ ಟೆಂಡರ್ ಆಗಿರುತ್ತೆ.
ಕಾಂಟ್ರಾಕ್ಟ್ ಬೇಸಿಕ್ ಸರ್ ನಾನು ಹೇಳ್ತಿರೋದು. ಹಾ,
ಟೆಂಡರ್ ಆದವರು ಅವ್ರು ಯಾವ ಹೆಸರು ಕೊಡ್ತಾರೋ ಆ ಹೆಸರಿಗೆ ಪೇಮೆಂಟ್ ಆಗುತ್ತೆ.
ಯಾವ ಹೆಸರು ಕೊಟ್ಟಿದ್ದಾರೆ ಸರ್ ಅವರು?
ಆ ಥರ ಸರ್ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ.
ಸರಿ ಸರ್, ಅವ್ರು ಯಾವ ಹೆಸರು ಕೊಟ್ಟಿದ್ದಾರೆ ಸರ್ ತಮ್ಮ ಕಚೇರಿಗೆ? ನಿಮ್ಮ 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 ರಾಯಚೂರು ಜಿಲ್ಲೆಗೆ
ನೋಡಮ್ಮ, ನನ್ನಲ್ಲಿ 5 ಜನ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಇದ್ದಾರೆ.
ESI ಆಗ್ತಿದಾರ ಸರ್ ಅವ್ರಿಗೆ?
ಹೌದು ಹೌದು,
ಎಲ್ಲದು ಎಲ್ಲದು
ಯಾವ್ದ್ರಲ್ಲಿ ಸರ್?
ಔಟ್ಸೋರ್ಸ್
ಅಮ್ಮ, ಎಲ್ಲ
ಕಚೇರಿ ಕೆಲಸಗಾರರ್ಗ, ನೆಡುತೋಪು ಕೆಲಸಗಾರರ್ಗ?
ನಡತೋಪು ಕೆಲಸಗಾರರಿಗಲ್ಲ.
ಅವ್ರು ಅಲ್ಲಿಗೆ ಸರ್.
ಅದನ್ನೇ ನಾನು ಹೇಳ್ತಾ ಇರೋದು, ಅದನ್ನೇ ನಾನು ಹೇಳ್ತಾ ಇರೋದು.
ಹೌದು ಹೌದು.
ಆ ಕಾಂಟ್ರಾಕ್ಟ್ ಬೇಸಿಸಲ್ಲಿ ನೀವು ಏನಾದರೂ ಆರ್ಡರ್ ಮಾಡಿಸಿ ಕೊಡಿ, ಪ್ಲಾಂಟೇಶನ್ಗೂ ಕಾಂಟ್ರಾಕ್ಟ್ ಬೇಸಿಸಲ್ಲೇ ಸಪ್ಲೈ ತಗೊಳ್ಳಿ ಅಂತ ಹೇಳಿ.
ಹಾಂ, ಅದೇ ಹೇಳ್ತಾ ಇದ್ರು ಸರ್. ಹಾಂ,
ಎಲ್ಲಿ
ಆವಾಗ ಆಟೋಮೆಟಿಕ್ಕಾಗಿ ESI ಬರ್ತದೆ, LSI ಬರ್ತದೆ. ಆವಾಗ ಇದರಲ್ಲಿ 30% ಜನ ಇರ್ತಾರೆ, 60% ಜನ ಮನೆಗೆ ಹೋಗ್ತೀರಿ ಅಷ್ಟೇ.
ಎಲ್ಲಿ ಸರ್? ಸರ್ ದಯಮಾಡಿ ಇದರಲ್ಲಿ ಯಾರ್ಯಾರು ಅಂತ ನೋಡಿ ಸರ್, ದಯಮಾಡಿ ಇದರಲ್ಲಿ ಯಾರ್ಯಾರ್ದು ಔಟ್ಸೋರ್ಸಲ್ಲಿ ಯಾರ್ಯಾರು ಇದೆ ಅಂತ ಅದು ಡೇಟ್ ನೋಡಿ ಸರ್, ಡೇಟ್ ನೋಡಿ ಸರ್.
ನೀವು ಈಗ ಏನಿದೆ, ಅವರು ಸ್ಪೀಚ್ ಮಾಡೋಕೆ ಭಾಳ ಚಂದ.
ಅವ್ರು ಹೇಳ್ತಿದಾರಲ್ಲ ಅದನ್ನ ಡೇಟ್ ನೋಡಿ, ಅದು ಡೆಸಿಗ್ನೇಷನ್ಗಳು ನೋಡಿ, ದಯಮಾಡಿ ಹೇಳಿ ಸರ್ ಅದು ಯಾವ್ದು ಬಂದೈತೆ.
ಒಂದು ಊಟನ 4 ಜನ ತಿನ್ಕೋಬೋದು, 4 ಜನದ್ದು ಒಬ್ಬ ಊಟ ಮಾಡೋಕ್ಕಾಗಲ್ಲ. ಈ ಪರಿಸ್ಥಿತಿ ನಮ್ಮದು, ಅರ್ಥ ಆಯ್ತಾ? ನಾವು ಅನುಭವಿಸ್ತಾ ಇದ್ವಿ.
ಹೌದು.
26 ಜನ ಒಂದೊಂದು ರೇಂಜಲ್ಲಿ ಇದ್ದಾರೆ. ಅವ್ನ ಕೈಯಿಂದ ಹೆಂಗೆ ಕೊಡ್ತಾನೆ ಅಂತಂದರೆ ಅದು ತಲೆನೋವಾಗ್ಬಿಟ್ಟದ.
ನೀವು ಒಪ್ಕೋಬೇಕು ಸರ್ ಈ ಮಾತನ್ನ. ಈಗ ನಾವು ಅನುಭವಿಸ್ತಿದೀವಿ ಅಂತ ಈಗ ನನ್ನ ಮನೆಗೆ ಕೆಲ್ಸಕ್ಕೆ ತಗೊಂಡು ಗದ್ದೆ ತೋಟಕ್ಕೆ 30 ಜನ ತಗೊಂಡು ನಾನು 60 ಜನ ಹಂಚ್ಕೊ ಹೋಗ್ರಪ್ಪ ಅಂತ ಅಂದ್ರೆ ನನಗೆ ಏನ್ ಮಾಡ್ತಾರೆ ಅವರು? ನೀನ್ ಯಾಕೆ ಜಮೀನ್ ಮಾಡ್ತಾ ಇದೀಯಾ, ನಾನು ಕರ್ಕೊಬಂದ್ ಕೂಲಿ ಬಜಾರ್ದಲ್ಲಿ ಏನ್ ಕೂಲಿ ಐತೆ ಅದು ಕೂಲಿ ಕೊಡು ಅಂತ ಕೇಳ್ತಾರೆ.
ಮಾ ಇಲ್ಲಿ ತಾಯಿ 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 ಈ ಕಡೆ ಕೇಳಿ.
ಇವ್ರಿಗೂ ಅದೇ ತರ ಕೇಳೋರು ಸರ್.
ಹೇಮವ್ರೆ ಹೇಮವ್ರೆ ಹೇಮವ್ರೆ, ಮೇಡಮ್ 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 ಮೇಡಮ್, ಹೇಮವ್ರೆ, ಶಿಷ್ಯ ಇಲ್ಲ ಇಲ್ಲ ಇಲ್ಲಿ ಮಾ ಇಲ್ಲಿ ಕೇಳಿ ಅಮ್ಮ, ಇಲ್ಲಿ ಕೇಳಿ ತಾಯಿ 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 ಇಲ್ಲಿ ಕೇಳಿ.
ಇಲ್ಲಿ ಏನು ಅಂದ್ರೆ ಸರ್ಕಾರಿ ಕೆಲಸ ಇದು, ಸರ್ಕಾರಿ ದೇವ್ರ ಕೆಲಸ, ನಮ್ಗೆ ಇವತ್ತಿಲ್ಲ ನಾಳೆ ಪರ್ಮನೆಂಟ್ ಆಗುತ್ತೆ ಅಂತ ಅಮಾಯಕ ನೌಕರರುಗಳು ಆರಾಮಾಗಿದ್ದಾರೆ ಹೊರತಾಗಿ ಇವ್ರು 30 ಜನಕ್ಕೆ ಹಂಚಿದ್ರು ಇವ್ರಿಗೇನು, 40 ಜನಕ್ಕೆ ಹಂಚಿದ್ರು ಇವ್ರಿಗೇನು ಸರ್? ಸರ್ ನೋಡಿ ಸರ್, ದಯವಿಟ್ಟು ಅವ್ರಿಗೆ ಕೊಡಿ ಸರ್, ಇದು ಯಾವತ್ತು ಬಂದೈತೆ, ಇದು ಎಷ್ಟಾಗಿದೆ, ಯಾರ್ದು ಅಂತ. ಇವತ್ತು ಬಂದೈತೆ ಇದು, ನಾವು ಆದೇಶ ಹೊರಡಿಸ್ಬೇಕಾ ನೋಡಿ ಸರ್, ಆದೇಶ ಆಗಿಲ್ವಾ ಅದು?
ಹೇಮವ್ರೆ ಒಂದು ಅಮ್ಮ ಹೇಮವ್ರೆ ಕೇಳಿ ಇಲ್ಲಿ, ನೀವು 30 ಜನ ತೋಟಕ್ಕೆ ಉಪಯೋಗಿಸಿ 30 ಜನದಷ್ಟೇ 60 ಜನದ ಹತ್ರ ಕೆಲಸ ತಗೊಂಡಿರ್ತೀವಿ, ಅರ್ಥ ಆಯ್ತಾ? 30 ಜನದ ಎಷ್ಟು ಕೆಲಸ ಆಗಿರುತ್ತದೋ ಅಷ್ಟನ್ನೇ 60 ಜನದ ಹತ್ರ ಕೆಲಸ ಮಾಡಿಸ್ಕೊಂಡಿರ್ತೀರಿ.
ನಾನು ಹಾಗೆ ಅದನ್ನೇ ಹೇಳಕ್ ಬಂದಿದ್ದೀನಿ ಸರ್.
ಅದನ್ನ ಹಂಚಿ, ಅದನ್ನೇ ಹಂಚ್ತಾ ಇರ್ತೀವಿ.
ಇವತ್ತು ಪ್ಲಾಂಟೇಶನ್ ಅಲ್ಲಿ ಹೊರಗುತ್ತಿಗೆಯಲ್ಲಿ ಯಾವ ಬಂತು ಈಗ ಕಚೇರಿ, ನೀವು ಕಚೇರಿ ಏನು ಕಂಪ್ಯೂಟರ್ ಬೇಜಾರ್ ಮಾಡ್ಕೋಬೇಡಿ, ಅನ್ಯತೆ ತಿಳ್ಕೊಬೇಡಿ.
ನೀವು ನೀವು
ಅವ್ರು ಕೇಟು ಮಾಡ್ಕೊಡ್ತಾರೆ, ಕಂಪ್ಯೂಟರ್ ಆಪರೇಟರ್ ಮಾಡ್ಕೊಡ್ತಾರೆ, ಕೇಟು ಮಾಡ್ಕೊಡ್ತಾರೆ, ಹಣ ಸೆಳೀತಾರೆ ಅಂತ ಅವರಿಗೆ ದಾಖಲೆಗಳನ್ನ ರೆಡಿ ಮಾಡ್ತೀರಿ.
ನಾನು ಅನ್ಯತೆ ಇಲ್ಲಮ್ಮ, ನಾನು ಒಂದು ಹೇಳ್ತೀನಿ. ಅಮ್ಮ
ಇವ್ರು ಏನು ಮಾಡೋದಿಲ್ವಲ್ಲ, 3 ಜನದ 4 ಜನಕ್ಕೆ ಒಂದ್ ಸಂಬಳದ 4-5 ಜನಕ್ಕೆ ಇಟ್ಬಿಟ್ಟು ಕಳಿಸ್ತೀರಾ ಅಲ್ವಾ ಸರ್?
ಅಮ್ಮ, ಈಗ ನಾವು ಹೇಳ್ತಾ ಇರೋದು ಇದು ಪಾಯಿಂಟ್ ಮಾಡ್ಕೊಳ್ಳಿ.
ನೋಡಿ ಸರ್, ಇದೇ ಪಾಯಿಂಟ್ ಮಾಡ್ಕೊಳ್ಳಿ ಸರ್. ಇದನ್ನ
ಆಫ್ the records ಇಲ್ಲಿ ನಾನು ಹಿಂಗೆ ನಡೀತಾ ಇದೆ ಅಂತ ಸಾಹೇಬ್ರ ಗಮನ ಸೆಳೀತಾ ಇದ್ದೀನಿ.
ಸೆಳೆಯೋದಲ್ಲ ಸರ್, ನೀವು ಸೆಳೆಯೋದಲ್ಲ. ಯಾವತ್ತು ಸೆಳೆದಿದ್ದೀರಿ? ಹೊರಗುತ್ತಿಗೆ ಪದ್ಧತಿ ಯಾವತ್ತು ಬಂತು ಓದಿ ಸರ್. ಅಲ್ಲಿ ಅಲ್ಲಿ ಏನಿದೆ, ಅಲ್ಲಿ ಅಲ್ಲಿ ಏನಿದೆ ಓದಿ ಸರ್, ಅಲ್ಲಿ ಓದಿ ನೋಡಿ ಸರ್.
ಏನಿದೆ? ಏನಿದೆ ಹೇಳಮ್ಮ, ಏನಿದೆ ಹೇಳಿ.
ಎರಡು ನೋಡಿ ಸರ್, ಮಾಹಿತಿ ಹಕ್ಕು ಕಾಯ್ದೆ ಅಡಿ ನಾನು ತಗೊಂಡಿರೋದು ಅದೆರಡೂ ಓದಿ ಸರ್.
ಹಾಂ ಹಾಂ, ಏನಿದೆ?
ಎರಡು ನನಗೆ ಅರ್ಥ ಆಗೋದಿಲ್ಲ, ನೀವು ಓದಿ. ನಾನು ಅರ್ಥ ಆದ ಮಟ್ಟಿಗೆ ನಾನು ಮಾತಾಡ್ತಿದ್ದೀನಿ, ನೀವು ಅರ್ಥ ಆಗದಿರೋ ಮಟ್ಟಿಗೆ 30 ಜನಕ್ಕೆ ಹಂಚಿದ್ದೀರಿ.
ಏನು ಹೇಳಮ್ಮ?
ಅದು ಯಾರು ಸರ್ ನಿಮ್ಗೆ ಹಂಚಿ ಅಂತ ಹೇಳಿರೋದು? ಯಾವ ಇವ್ರೇನಾರು ಹೇಳಿದಾರ ನಮ್ಗೆ ಹಂಚಿ ಅಂತ? ನೀವೇನು ಒಂದು ಆಫೀಸಲ್ಲಿ 40 ವರ್ಷ ಇರ್ತೀರಾ?
ಹಲೋ, ಹ್ಞೂ ಹೇಳಿ. ಹಾಂ, ಕೇಳ್ತಾ ಇದೆ. ಹಲೋ, ಒಂದು ನಿಮಿಷ, ಮಾತಾಡ್ತೀನಿ ಮೇಡಮ್, ಮತ್ತೆ ಮಾತಾಡ್ತೀನಿ.
ದಯಮಾಡಿ ಈ ತರ ಉತ್ತರ ಕೊಡಬೇಡಿ ಸರ್. ಅವ್ರು ಯಾರು ನೀವೇನು ಕೇಳಿಲ್ಲ, 10 ಜನಕ್ಕೆ ಹಂಚಲ್ಲ, 5 ಜನಕ್ಕೆ ಹಂಚಿ, 5 ಜನಕ್ಕೆ ಹಂಚಿ.
ಮೇಡಮ್, ಹೇಮೆಯವರೇ ಹೇಮೆಯವರೇ ಹೇಮೆಯವರೇ, ನಿಮಗಿಂತ ವಾಯ್ಸ್ ನಾನು ಜಾಸ್ತಿ ರೈಸ್ ಮಾಡಬಲ್ಲೆ, ಅರ್ಥ ಮಾಡ್ಕೊಳ್ಳಿ.
ದಯಮಾಡಿ ಸರ್, ಆ ಸರ್ಕ್ಯುಲರ್ ಏನೈತೆ ಅದನ್ನ ಓದಿ. ಆಮೇಲೆ ಒಂದು ಮಾಡಿ ಸರ್, ಮಾಡಿ ಸರ್, ಮಾಡಿ ಸರ್, ನೀವು ಮಾಡಿ ಸರ್, ನೀವು ಮಾಡಿ ಸರ್.
ಏನು ಏನ್ರಪ್ಪ ನಿಮ್ಮ ಪರಿಸ್ಥಿತಿ ಹಿಂಗಿದೆ, ನಾನು ಅವ್ರ ಮಾತು ಕೇಳೋದಿಲ್ಲ. ಯಾಕೆಂದರೆ ವಾಯ್ಸ್ ರೈಸ್ ಆಯಿತು ಅಂತಂದರೆ ಕಾನೂನು ಹಿಡಿತೀವಿ.
ಸರ್ ನೋಡಿ ಸರ್, ಇದನ್ನ ಕಾನೂನು ಹಿಡೀರಿ ಸರ್.
ಕಾನೂನು ಹಿಡ್ಕೊಂಡ್ರೆ ಎಷ್ಟು ಜನ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಟೈಅಪ್ ಮಾಡ್ತೀವೋ ಅಷ್ಟು ಜನಕ್ಕೆ ಅಷ್ಟೇ ಇಟ್ಕೊಳಕ್ಕಾಗತ್ತೆ. ಅರ್ಥ ಆಯ್ತಾ?
ಸರ್ ಅಲ್ಲ ಸರ್, ನೋಡಿ ಸರ್, ಈ ತರ ಯಾರು ಮಾತಾಡ
ಅವ್ರಿಗೆ ESI ಬರ್ತದೆ, ಬೇರೆ 2000 ರಿಟೈರ್ಡ್ ಆದಮೇಲೆ 2000 ಇದು ಬರ್ತದೆ, ಕಾರ್ಮಿಕ ಇಲಾಖೆಯಿಂದನೂ ಬರ್ತದೆ. ಬಟ್ ಇದಕ್ಕೆ ಏನಾಗಿದೆ ಸರ್, ಪ್ಲಾಂಟೇಶನ್ ವರ್ಕರ್ಸ್ಗೆ ಅದು ಟೈಅಪ್ ಇಲ್ಲ ಸರ್.
ಇಲ್ಲ ಸರ್.